ನಾನು ದಿನ ಪೂಜೆ ಮಾಡೋನೆ, ದೇವನೊಬ್ಬ ನಾ ಮಲವು ಅಂತ ಹೇಳಿದ್ದೇನೆ. ಯಾವ ರಾಜಕಾರಣ ತಿರುವಿನ ಅವಶ್ಯಕತೆ ಇಲ್ಲ. ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡ್ಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ.
ಇವತ್ತು ಡಿ ಕೆ ಶಿವಕುಮಾರ್ ಶೃಂಗೇರಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಶೃಂಗೇರಿ ದೇವಸ್ಥಾನಕ್ಕೆ, ಶೃಂಗೇರಿ ಮಠಕ್ಕೆ ಹೋಗಿದ್ದಕ್ಕೆ ಮತ್ತೊಮ್ಮೆ ಅದೇ ಪ್ರಶ್ನೆ ಎದುರಾಗಿದೆ. ನೀವು ಟೆಂಪಲ್ ರನ್ ಮಾಡ್ತಾ ಇದ್ದೀರಾ ಅಂತ ಸುದ್ದಿ ಆಗ್ತಾ ಇದೆ. ಶೃಂಗೇರಿಗೆ ಬಂದ ನಂತರ, ಅದರಲ್ಲೂ ಶೃಂಗೇರಿಗೆ ಬಂದ ಮೇಲೆ ನಿಮ್ಮ ರಾಜಕೀಯ ಜೀವನದಲ್ಲಿ ತಿರುವುಗಳು ಆರಂಭವಾಗಿದೆ ಹಿಂದಿನಿಂದ ಕೂಡ, ಏನಾದರೂ ಆ ರೀತಿಯ ಟ್ವಿಸ್ಟ್ ಇದೆಯಾ ಅಂತ ಪ್ರಶ್ನೆಗಳನ್ನು ಸಹಜ ಕುತೂಹಲ, ಮುಂದೆ ಸಿ ಎಂ ಆಗ್ತೀರಾ ಅನ್ನೋ ರೀತಿ ಪ್ರಶ್ನೆ ಕೇಳಿದ್ದಕ್ಕೆ ಡಿ ಕೆ ಶಿವಕುಮಾರ್ ಸ್ವಲ್ಪ ಬೇಜಾರು ಮಾಡ್ಕೊಂಡು ಉತ್ತರ ಕೊಟ್ಟಿದ್ದಾರೆ. ಯಾಕೆ ಹೀಗಂತೀರಾ, ಯಾರು ಬೇಡ ನನಗೆ, ಯಾವ ಶಾಸಕರ ಬೆಂಬಲನೂ ಬೇಡ, ಯಾವ ಕಾರ್ಯಕರ್ತರ ಬೆಂಬಲನೂ ಬೇಡ, ಯಾರು ನನ್ನನ್ನು ಸಿ ಎಂ ಅಂತ ಕೂಗೋದು ಬೇಡ, congress ಪಕ್ಷ ಏನು ಹೇಳುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತೀನಿ, ನಾನು ಸಿದ್ದರಾಮಯ್ಯನವರು ಸಿ ಎಂ ಅವರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋದನ್ನು ಮತ್ತೊಮ್ಮೆ ಹೇಳಿದರು. ಯಾವುದೇ ಗೊಂದಲಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ಡಿ ಕೆ ಶಿವಕುಮಾರ್ ಈ ಎಲ್ಲ ಪ್ರಶ್ನೆಗಳಿಗೆ ತೆರೆ ಎಳೆದು, ನಾನು ದೇವಸ್ಥಾನಕ್ಕೆ ಒಳ್ಳೇದಾಗಲಿ ಅಂತ ಒಳ್ಳೇದನ್ನು ಬೇಡ್ಕೊಳ್ಳೋದಕ್ಕೆ ಹೋಗ್ತೀನಿ, ಅದು ಎಲ್ರಿಗೂ ಭಕ್ತಿ ಅನ್ನೋದಿರುತ್ತೆ, ಆ ಭಕ್ತಿಗಾಗಿ ಹೋಗ್ತೀವಿ, ದೇವರು ಹಲವು ಆದರೆ ಎಲ್ಲ ಭಕ್ತಿ ಒಂದೇ ಅಲ್ವಾ ಅಂತ ಪದೇ ಅವರು ಯಾವಾಗಲೂ ಕೂಡ ಅವ್ರದ್ದೇ ಒಂದು ಶೈಲಿಯಲ್ಲಿ ಏನು ಅವರ ಭಕ್ತಿನ ವ್ಯಕ್ತಪಡಿಸ್ತಾರೆ. ಸೊ ಅದನ್ನು ಮತ್ತೆ ಹೇಳ್ಕೊಂಡಿದ್ದಾರೆ. ಯಾಕೆ ಈ ಪ್ರಶ್ನೆಗಳು ಮತ್ತೆ ಮತ್ತೆ ಎತ್ತೀರ, ನಾವು ಯಾವ ವಿವಾದನೂ ಇಲ್ಲ, ಸಿ ಎಂ ಅವರಿದ್ದಾರೆ, ನಾನು ಡಿ ಸಿ ಎಂ ಇದ್ದೀನಿ, ಸರ್ಕಾರ ಏನು ಸಂಪೂರ್ಣ ಬಹುಮತದ ಸರ್ಕಾರ ಮುಂದೆ ಹೋಗ್ತಾ ಇದೆ ಅನ್ನೋ ಮಾತನ್ನು ಡಿ ಕೆ ಶಿವಕುಮಾರ್ ಹೇಳಿದರು.
ಇದು ಬಹಳ ಪವಿತ್ರವಾದಂತ ದಿನ. ಐವತ್ತು ಐವತ್ತು ವರ್ಷ ಕಳೆದಿದೆ. ಧರ್ಮೋ ರಕ್ಷತಿ ರಕ್ಷತಃ, ಯಾರು ಧರ್ಮವನ್ನ ಕಾಪಾಡ್ತಾರೋ ಧರ್ಮ ಅವರನ್ನ ಕಾಪಾಡ್ತಾರೆ. ಆ ರೀತಿ ಯಾವ ರಾಜಕಾರಣಕ್ಕೂ ಹೋಗದೆ, ಯಾವ ವಿಚಾರಕ್ಕೂ ಈ ಮಠ ಯಾವತ್ತೂ ಕೂಡ ಭಾಗಿಯಾಗದೆ, ಬರೀ ಅವರ ಕರ್ತವ್ಯ, ಅವರ ಪಾಲನೆ, ಆಶೀರ್ವಾದ, ಧರ್ಮ, ಸಂಸ್ಕೃತಿ, ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ. ನನಗೆ ವಿಶೇಷವಾದಂಥ ಭಕ್ತಿ ಇದೆ, ನಂಬಿಕೆ ಇದೆ. ಸರಸ್ವತಿ ತಾಂಡವ ಆಡ್ತಾ ಇದ್ದಾಳೆ
ಸರ್, ಈ ತರ ಭೇಟಿಗಳನ್ನ ಟೆಂಪಲ್ ರನ್, ತಾವು ನೀಡ್ತಾ ಇರೋ ಭೇಟಿನ ಟೆಂಪಲ್ ರನ್ ಅಂತಲೂ ಕೂಡ ಕೆಲವು ಬಿಜೆಪಿ ಇರ್ಬೋದು.
ನೋಡಪ್ಪ. ನಾನು ದಿನ ಪೂಜೆ ಮಾಡೋನೆ, ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋನೆ. ನನ್ನ ಒಳೆತಕ್ಕೋಸ್ಕರ, ರಾಜ್ಯದ ಒಳೆತಕ್ಕೋಸ್ಕರ, ನಮ್ದಂತ ಜನರಿಗೋಸ್ಕರ, ಸಮಾಜಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು. ಟೆಂಪಲ್ ರನ್ ಅಂದ್ರೆ ಟೆಂಪಲ್ ಎಲ್ಲ ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸೇರ್ಕೊಂಡು. ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ, ಯಾಕೆ ಅಜ್ಜಿಲ ಇದು ಮೈನಾರಿಟಿ ವೆಲ್ಫೇರ್ ಇಂದ ಯಾಕೆ ವಕ್ಫ್ ಬೋರ್ಡ್ ಇದೆ, ಮೈನಾರಿಟಿ ಚರ್ಚಸ್ ಯಾಕಿದೆ? ಅವರವರ ವಿಚಾರ, ಅವರವರ ನಂಬಿಕೆ. ನಾನು ಹಿಂದೆ ಹೇಳಿದ್ದೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತ ಹೇಳಿದ್ದೇನೆ. ಸೊ ಅವರವರ ನಂಬಿಕೆ, ಅವರವರ ಆಚಾರ, ಅವರವರ ವಿಚಾರ.
ಸರ್, ಸರ್, ನೀವು ಶೃಂಗೇರಿ ಭೇಟಿ ಕೊಟ್ಟಾಗ ಹಲವು ಅಂದ್ರೆ ನೀವು ಶೃಂಗೇರಿ ಭೇಟಿ ಕೊಟ್ಟಾಗೆಲ್ಲ ನಿಮಗೆ ಹಲವು ರಾಜಕೀಯ ತಿರುವುಗಳಿಗೆ ಕಾರಣ ಆಗಿದೆ.
ಟೆಂಪಲ್ ರನ್ ಏನಿದೆ,
ಈ ಈ ಭೇಟಿನೂ ಕೂಡ ನೀವು ರಾಜಕೀಯ ತಿರುವಿಗೆ ಕಾರಣ.
ಏನಿಲ್ಲ, ನನಗೆ ಯಾವ ರಾಜ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾವ ರಾಜಕಾರಣ ತಿರುವು ಅವಶ್ಯಕತೆ ಇಲ್ಲ. ಜನ ಆಶೀರ್ವಾದ ಮಾಡಿದ್ದಾರೆ, ಜನ ನಮ್ಗೊಂದು ಅವಕಾಶ ಕೊಟ್ಟಿದ್ದಾರೆ, ಐದು ವರ್ಷ ಮುಂದುವರಿಸ್ತೀವಿ. ಎಲ್ಲರ ಮಾತು ಗೌನ. ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡ್ಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಕೆಲವು ಕಾರ್ಯಕರ್ತರು ನೀವೇ
ಸರ್ ಸರ್ ಒಂದು ಸೆಕೆಂಡ್ ಸರ್ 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 ಒಂದು ಸೆಕೆಂಡ್. ನಾನು ಗ್ರಾಮ ಪಂಚಾಯತ್ ನನ್ನ ಗ್ರಾಮನ ವಿಶೇಷ ಗ್ರಾಮ ಮಾಡ್ಬೇಕಂತ.
ಸರ್ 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 ಹಲವು ಕಾರ್ಯಕರ್ತರು ಒಂದು ಒತ್ತಾಯ ಮಾಡ್ತಾ ಇರುವಂತದ್ದು ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್ ಆಗ್ಬೇಕು ಅಂತ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, congress ಪಕ್ಷ ಉಂಟು. congress ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ. ಅದ್ರ ಮೇಲೆ ನಂಬಿಕೆ ಇರೋರು.
ಸರ್ ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ ಅಂತ?